ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಅಜ್ಜಿಯ ನೆನಪಿಗೋಸ್ಕರ ಅಂತ ಮಾಡ್ತಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅಜ್ಜಿ ಕೈಯಿನ ರುಚಿನ ನೋಡೇ ನೋಡಿರ್ತೀರ. ಅಜ್ಜಿ ಅಂತ ಹೇಳಿದ್ರೆ ಹಾಗೆ ಅಲ್ವಾ, ಅವ್ರ ಪ್ರೀತಿನ ಯಾರ ಕೈಯಿಂದನೂ ಕೊಡೋದಕ್ಕಾಗೋದಿಲ್ಲ. ಅಷ್ಟು ಒಂದು ಪ್ರೀತಿ ಇರುತ್ತೆ, ಅಷ್ಟು ಒಂದು ಟೇಸ್ಟಿಯಾಗಿ ಮೊಮ್ಮಕ್ಕಳಿಗೆ ಅಡುಗೆ ಮಾಡಿಕೊಟ್ಟಿರೋದು ಕೂಡ ಇರುತ್ತೆ. ನಮ್ಮ ಅಜ್ಜಿ ನಮಗೆ ಮಾಡಿಕೊಡ್ತಿದ್ದಂತಹ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಕಪ್ನಷ್ಟು ಶೇಂಗಾ ಬೀಜನ ಹಾಕಿ ಚೆನ್ನಾಗಿ ಇದನ್ನು ಕ್ರಿಸ್ಪ್ ಆಗೋವರೆಗೂ ಹುರಿಬೇಕು. ಇದು ಚೆನ್ನಾಗಿ ಮೇಲಿನ ಸಿಪ್ಪೆ ಎಲ್ಲನೂ ಕೂಡ ಬಿಡಬೇಕು. ಆ ಥರ ಚೆನ್ನಾಗಿ ಸಣ್ಣ ಉರಿನಲ್ಲೇ ಇದನ್ನು ಹುರ್ಕೊಳ್ತೀನಿ. ಶೇಂಗಾ ಬೀಜ ಚೆನ್ನಾಗಿ ಹುರಿದ್ರೇ ನಿಪ್ಪಟ್ಟು ಚೆನ್ನಾಗಿ ಬರೋದು. ಇದೊಂದು ಮೇಯ್ನ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಮ್ಮ ಅಜ್ಜಿ ಟೇಸ್ಟು ತುಂಬಾ ಚೆನ್ನಾಗಿರ್ತಿತ್ತು ನಿಪ್ಪಟ್ಟು ಚಕ್ಲಿ ಮಾಡಿಕೊಟ್ಟಾಗ. ನಾವು ಅಜ್ಜಿ ಮನೆಯಲ್ಲೇ ಓದಿರೋದ್ರಿಂದ ಅಜ್ಜಿ ಕೈಯಿನ ರುಚಿನ ಇವತ್ತಿಗೂ ಕೂಡ ಅದನ್ನು ಮತ್ತೆ ವಾಪಸ್ ಮಾಡ್ಕೊಳ್ಳೋದಕ್ಕೆ ಆ ಟೇಸ್ಟೇ ಬರೋದಿಲ್ಲ ಎಷ್ಟು ಸತಿ ಮಾಡಿದ್ರು ಕೂಡ. ಆದರೂ ಕೂಡ ಅವ್ರು ಮಾಡೋ ರೀತಿಲೇ ಮಾಡ್ಬೋದಲ್ವ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಶೇಂಗಾ ಬೀಜ ಹುರಿದ ನಂತರ ಒಂದು ಅರ್ಧ ಬೌಲ್ನಷ್ಟು ಕಡಲೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಬಿಸಿನ ಮಾಡ್ಕೊಳ್ತೀನಿ. ಇದನ್ನು ಕೂಡ ಸ್ವಲ್ಪ ಬಿಸಿ ಅಂದರೆ ಹುರ್ಕೋಬೇಕು ಅಷ್ಟೇ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ಅದು ಕೂಡ ಕ್ರಿಸ್ಪ್ ಆಗಬೇಕು, ಆ ಥರ ಚೆನ್ನಾಗಿ ಹುರಿಬೇಕು. ಇವಾಗ ಎರಡನ್ನೂ ಕೂಡ ಸೇರಿಸ್ಕೊಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಶೇಂಗಾ ಬೀಜದ್ದು ಎಲ್ಲನೂ ಕೂಡ ಸಿಪ್ಪೆ ತೆಗ್ದಿದ್ದೀನಿ. ಹಾಗೆ ಏನು ಕಡಲೆನ ಹುರಿದಿಟ್ಟಿದ್ದೆ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ನಾನು ಇದನ್ನು ಕೂಡ ಹುರಿದಿಟ್ಕೊಂಡಿದ್ದೆ ಕರಿಬೇವಿನ ಸೊಪ್ಪು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಒಂದು ಬೌಲ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆ ಅಕ್ಕಿ ಹಿಟ್ಟಿಗೆ ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಕಡಲೆ, ಶೇಂಗಾ, ಆಮೇಲೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಏನು ಸೇರಿಸಿಟ್ಟಿದ್ದೆ ಅದೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು 3/4 ಕಪ್ನಷ್ಟು ರವೆನ ಸೇರಿಸ್ತೀನಿ. ನೋಡಿ, ರವೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ರವೆನೂ ಕೂಡ ಸೇರಿಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ, ಖಾರಕ್ಕೆ ತಕ್ಕನಾಗಿ ಖಾರದ ಪುಡಿನ ಸೇರಿಸಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಸಖತ್ತು ಟೇಸ್ಟಿಯಾಗಿ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಕಾದಿರೋಂಥ ಎಣ್ಣೆನೂ ಕೂಡ ಹಾಕಿ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಂಡು ಇದಕ್ಕೆ ಕಲಿಸ್ಕೊಳ್ಳೋದಕ್ಕೆ ಅಂತ ಹಾಕ್ಕೊಳ್ತೀನಿ. ಬಿಸಿ ನೀರನ್ನೇ ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಎಷ್ಟು ದಿವಸ ಇಟ್ಟರೂ ಕೂಡ ಕ್ರಿಸ್ಪಿನೆಸ್ ಹಾಗೆ ಉಳಿಯುತ್ತೆ. ಇಲ್ಲ ತಣ್ಣೀರು ಹಾಕಿದ್ರೆ ಮೆತ್ತ ಮೆತ್ತಗಾಗ್ಬಿಡತ್ತೆ. ಈ ಚಳಿಗಾಲದಲ್ಲಿ ಅಥವಾ ಮಳೆ ಬರ್ತಾ ಇರೋದ್ರಿಂದ ಬೇಗನೆ ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಸೇಮ್ ಚಪಾತಿ ಹಿಟ್ಟನ್ನು ಏನು ಕಲಿಸ್ತೀವಿ ಅದೇ ರೀತಿಲೇ ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ಮೊದಲೇ ಎಣ್ಣೆನ ಹಾಕಿರೋದ್ರಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಹಿಟ್ಟು ಹೊಂದ್ಕೊಳ್ಳೋ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಸ್ವಲ್ಪ ಸ್ವಲ್ಪನೇ ಬಿಸಿ ನೀರನ್ನು ಹಾಕ್ಕೊಂಡು, ಬಿಸಿ ನೀರು ಹೇಗಿರಬೇಕಪ್ಪ ಅಂದರೆ ಚೆನ್ನಾಗಿ ಅದು ಕುದಿಬೇಕು. ಕುದಾದ ನಂತರ ನೀರನ್ನು ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ತೀನಿ. ನನಗೆ ಈ ಬಂದು ಇದರಲ್ಲಿ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಾಗಾಗಿ ಬೇರೆ ಒಂದು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕಲಿಸ್ಕೊಂಡಿದ್ದಾಯಿತು. ಸ್ವಲ್ಪ ಸ್ವಲ್ಪ ಉಂಡೆಗಳನ್ನು ಈ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ನೋಡಿ, ನಿಮಗೆ ಯಾವ ಸೈಜಿಗೆ ಬೇಕೋ ನಿಪ್ಪಟ್ಟು ಆ ಸೈಜಲ್ಲಿ ಸ್ವಲ್ಪ ಅಗಲ ಮಾಡೋರು ಅಗಲವಾಗಿ ಜಾಸ್ತಿನೇ ಹಿಟ್ಟನ್ನು ತೊಗೋಬೋದು, ಸಣ್ಣದಾಗಿ ಮಾಡೋರು ಸಣ್ಣದಾಗಿ ಹಿಟ್ಟನ್ನು ತೊಗೋಬೋದು ಉಂಡೆಗಳನ್ನು. ನಾನು ಎಲ್ಲನೂ ಈ ಥರ ಉಂಡೆಗಳನ್ನು ಮಾಡಿ ಇಟ್ಕೊಳ್ತೀನಿ. ತಟ್ಟಲಿಕ್ಕೂ ಕೂಡ ಈಸಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳದ್ನಲ್ಲ, ನಮ್ಮ ಅಜ್ಜಿ ಟೇಸ್ಟನ್ನು ನಾವು ಅವರ ಕೈ ರುಚಿನ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಅವ್ರು ಯಾವ ರೀತಿಲಿ ಮಾಡಿದ್ರು ಅನ್ನೋದಾದ್ರೂ ನೋಡಿಕೊಂಡು ಮಾಡ್ಬೋದಲ್ವ. ನಮ್ಮ ಅಜ್ಜಿ ನಮಗೆ ತುಂಬಾ ಮಾಡಿಕೊಡ್ತಾಯಿದ್ರು. ನಾವು ಸ್ಕೂಲಿಂದ ಬಂದ ತಕ್ಷಣ ಚಕ್ಲಿ, ನಿಪ್ಪಟ್ಟು, ವಡ ಈ ಥರ ಎಲ್ಲನೂ, ಕೊಬ್ಬರಿ ಮಿಠಾಯಿ ಇವೆಲ್ಲ ನಮಗೆ ಫೇಮಸ್ ಅಂತಲೇ ಹೇಳ್ಬೋದು. ಆ ಒಂದು ರುಚಿನ ನಾವು ಇವತ್ತಿಗೂ ಕೂಡ ಟ್ರೈ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಟೇಸ್ಟಿಯಾಗಿರ್ತಿತ್ತು. ಅವರ ರುಚಿನೇ ಹಾಗೆ, ಕೈ ರುಚಿನೇ ಹಾಗೆ ಅಂತಲೇ ಹೇಳ್ಬೋದು. ತುಂಬ ಅಮ್ಮನ ಟೇಸ್ಟ್ ಆಗಲಿ, ಅಜ್ಜಿ ಟೇಸ್ಟ್ ಆಗಲಿ ಯಾರೂ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಅವರು ಮಾಡಿ ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ಹಾಕಿದ್ರು ಕೂಡ ಅಷ್ಟು ಟೇಸ್ಟಿಯಾಗಿರುತ್ತೆ. ಬಟ್ ನಮಗೆ ಆ ಟೇಸ್ಟು ಎಲ್ಲೋ ಒಂದು ಕಡೆ ಮಿಸ್ ಆಗ್ತಾಯಿದೆ ಅಂತ ಅನಿಸುತ್ತೆ. ಆದರೂ ಕೂಡ ಇದು ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಕಣ್ಣಲ್ಲೇ ನೀರು ಬಂತು ಅಜ್ಜಿ ಮಾಡಿಕೊಡ್ತಿದ್ದಂಥ ನಿಪ್ಪಟ್ಟನ್ನು ನೆನೆಸ್ಕೊಂಡು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಿಮಗೆ ತೆಳುವಾಗಿ ಬೇಕು ಅಂದರೆ ತೆಳುವಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಇದು, ಕ್ರಿಸ್ಪಿನೆಸ್ ಆಗಿರುತ್ತೆ, ಹಪ್ಪಳ ಥರ ಚೆನ್ನಾಗಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಇದರಲ್ಲಿ ನಾನು ಶೀಟಲ್ಲಿ 4 ತಟ್ಕೊಂಡು ಎರಡೆರಡು ಎಣ್ಣೆಯಲ್ಲೇ ಹಾಕ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರುವಂಥ ಎಣ್ಣೆನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲನೂ ಕೂಡ ಎಣ್ಣೆ ಕಾದಿದೆ. ಇವಾಗ ನಾನು ನಿಧಾನಕ್ಕೆ ಇದನ್ನು ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಹಾಕ್ತೀನಿ. ಒಂದು ಸಲ ಈ ರೀತಿಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ನಿಪ್ಪಟ್ಟು ಅಂತ ಹೇಳಿದ್ರೆ ಚಕ್ಲಿಗಿಂತನೂ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನಿಗೆ ಈ ಥರ ಮಾಡಿಕೊಟ್ಟಿರೋದ್ರಿಂದ ತುಂಬಾ ಇಷ್ಟ ಆಯಿತು. ನಾನು ಪದೇ ಪದೇ ಮಾಡ್ತಾಯಿರ್ತೀನಿ. ಆದರೆ ಇವಾಗ 2 ಇಯರ್ಸ್ ಬ್ಯಾಕಿಂದ ನಾನು ನಿಪ್ಪಟ್ಟು ಮಾಡೇ ಇರಲಿಲ್ಲ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಾನು ಹೇಳದ್ನಲ್ಲ, ನಮ್ಮ ಅಜ್ಜಿ ಮಾಡಿರೋ ರೀತಿಲೇ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮೊದಲೆಲ್ಲ ಮಾಡಿದಾಗ ತುಂಬ ಮೆತ್ತಗಾಗ್ಬಿಡ್ತಿತ್ತು. ಯಾವ ಥರ ಮಾಡೋದು ಅನ್ನೋ ಒಂದು ಐಡಿಯಾ ಇರಲಿಲ್ಲ.
ಬಟ್ ನಿಧಾನಕ್ಕೆ ರೀಕ್ಯಾಪಲ್ಲಿ ನಾನು ಯಾವ ಥರ ಮಾಡ್ತಾಯಿದ್ರು ಅನ್ನೋದನ್ನು ನೆನೆಸ್ಕೊಂಡು ಮಾಡಿದ್ದು. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಯಿತು. ನಾನು ಹೇಳದ್ನಲ್ಲ, ಅಜ್ಜಿಗಳು ಮಾಡಿರೋಂತಹ ರೆಸಿಪಿಗಳ ಇದೇ ತುಂಬ ಚೆನ್ನಾಗೆ. ನಮ್ಮ ಅಜ್ಜಿ ನಮಗೆ ಇದು ಒಳಕಲ್ಲಲ್ಲಿ ರುಬ್ಬಿ, ಅಂದರೆ ಹಿಟ್ಟನ್ನು ಚೆನ್ನಾಗಿ, ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಅಕ್ಕಿನ ತೊಳೆದು ಒಣಗಿಸಿ ಬೀಸೆಕಲ್ಲಲ್ಲಿ ಬೀಸಿ ಮಾಡಿಕೊಡ್ತಿದ್ದಂಥದ್ದು. ಅವರ ರುಚಿಗಳನ್ನು, ಅವ್ರ ಕೈ ರುಚಿಗಳನ್ನು ತಿನ್ನಲಿಕ್ಕೆ ಒಂದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗಿರ್ತಿತ್ತು. ಅದೇ ಥರ ನಾನು ಕೂಡ ಅಕ್ಕಿನ ತೊಳೆದು ಒಣಗಿಸಿ ಬೀಸ್ಕೊಂಡು ಬಂದಿದ್ದು ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ನಿಪ್ಪಟ್ಟು ಅಂತಲೇ ಹೇಳ್ಬೋದು. ಈ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡಿದಾಗ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಆದರೆ 4-5 ದಿವಸ ಆದರೂ ಕೂಡ ಕ್ರಿಸ್ಪಿನೆಸ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿತ್ತು ಕೂಡ. ನೀವು ಬೇಕಿದ್ರು ಅಂತ ಹೇಳಿದ್ರೆ ಸ್ವಲ್ಪ ಕಾಳುಮೆಣಸನ್ನು ಕೂಡ ಹಾಕೋಬೋದು ಒಂದೆರಡು. ನಾನು ಅದನ್ನು ಗ್ಯಾಪ್ ಮಾಡಿದೆ ಅನಿಸುತ್ತೆ, ಅಂದರೆ ಮಿಸ್ ಮಾಡಿದೆ ಅಂತ ಅನಿಸುತ್ತೆ, ಅದೊಂದು ಹಾಕಲಿಲ್ಲ. ಇನ್ನೆಲ್ಲನೂ ಕೂಡ ಪರ್ಫೆಕ್ಟ್ ರುಚಿ ಅಂತಲೇ ಹೇಳ್ಬೋದು. ನೋಡಿ, ನಿಧಾನಕ್ಕೆ ಎರಡೆರಡನ್ನೇ ಹಾಕ್ಕೊಂಡು ಇದನ್ನು ಸಣ್ಣ ಊರಿನಲ್ಲೇ ಬೇಯಿಸ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಆಗಿ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಸಣ್ಣ ಊರಿನಲ್ಲೇ ಕ್ರಿಸ್ಪಿನೆಸ್ ಆಗಿ ಬೇಯಿಸ್ಕೋಬೇಕು. ನಾನು ಸ್ವಲ್ಪ ಮಂದವಾಗೇ ಮಾಡಿದ್ದೆ, ಆದರೂ ಕೂಡ ಚೆನ್ನಾಗಿತ್ತು. ನೀವು ಬೇಕು ಅಂದರೆ ಸ್ವಲ್ಪ ಸಣ್ಣದಾಗಿ ಕೂಡ ಮಾಡ್ಕೋಬೋದು, ಅಂದರೆ ಸಣ್ಣದಾಗಿ ಕೂಡ ತಟ್ಕೋಬೋದು. ತುಂಬಾ ಚೆನ್ನಾಗಿತ್ತು ಅಂತ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ರುಚಿ ರುಚಿಯಾಗಿರುವಂಥ ನಿಪ್ಪಟ್ಟು ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಹೇಗಿದೆ ನಿಪ್ಪಟ್ಟು ಅನ್ನೋದನ್ನು ಕೂಡ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನೋಡಿ ನಿಪ್ಪಟ್ಟು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.